ಬಂದಾರ್ಲಪಲ್ಲಿ ಅನ್ನೋದು ಒಂದು ಹಳ್ಳಿ, ಆಂಧ್ರ ಪ್ರದೇಶ್ ಚಿತ್ತೂರು ಜಿಲ್ಲೆ, ಕೋಲಾರ ಜಿಲ್ಲೆಗೆ ಹೊಂದ್ಕೊಂಡಿರೋಂಗೆ ಬಂದಾರ್ಲಪಲ್ಲಿ ಅನ್ನೋದು ಒಂದು ಹಳ್ಳಿ. ಅದು ರಾಮಕುಪ್ಪಂ ಅಂತ ಒಂದು ಊರು, ಆ ಊರು ಪಕ್ಕದಲ್ಲಿದೆ. ಆ ಊರು ಮಧ್ಯೆ ರಾಮಕುಪ್ಪಂ ಮತ್ತು ಬಂದಾರ್ಲಪಲ್ಲಿ ಊರಿನ ಮಧ್ಯೆ ಕನ್ನಡದ ವೀರರು ಸಂಗೊಳ್ಳಿ ರಾಯಣ್ಣ ಮತ್ತು ಕನ್ನಡದ ಸಂತ ಶ್ರೇಷ್ಠ ಕನಕದಾಸರ ಪುತ್ಥಳಿಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಇದು ಈಗ ಒಂದು 3-4 ತಿಂಗಳ ಹಿಂದೆ ಮಾಡಿರೋದು. ಈ ಆಂಧ್ರ ಗೌರ್ಮೆಂಟ್ ಅವರೇ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ halumatha ಸಮಾಜದ ಜನರು ಜಾಸ್ತಿ ಇರೋದ್ರಿಂದ ಈ ಕಡೆ ಅವ್ರಿಗೆ ಅವ್ರದ್ದು ವೋಟಿಂಗ್ ಎಲ್ಲ ಸಿಗುತ್ತೆ ಅಂತ ಈ ಥರ ಮಾಡಿರಬೇಕು ಅಂತ ನಂಗನ್ಸುತ್ತೆ. ಆದರೆ ನೋಡಿ ತುಂಬ ಸಂತೋಷ ಆಯಿತು, ಕನ್ನಡದ ಶ್ರೇಷ್ಠ ವ್ಯಕ್ತಿಗಳ ಪುತ್ಥಳಿಯನ್ನು ಆಂಧ್ರಲ್ಲಿಟ್ಟಿರೋದು. ಈ ಥರದ ಪುತ್ಥಳಿಗಳನ್ನು ಪಕ್ಕದ ಇನ್ನೊಂದು ಊರು ಕುಪ್ಪಂ ಅಂತ, ಅದು ಮಂಡಲ್ ಹೆಡ್ ಕ್ವಾರ್ಟರ್ಸ್ ಅಂತ ಹೇಳ್ತಾರೆ, ಇವರು ತಾಲೂಕಿಗೆ ಮಂಡಲ್ ಅಂತಾರೆ, ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ಇನ್ನೊಂದು ದಿವಸ ಹೋದಾಗ ವೀಡಿಯೋ ಮಾಡ್ತೀನಿ. ಬಟ್ ಇದನ್ನು ನೋಡಿ ತುಂಬ ಆಶ್ಚರ್ಯ ಮತ್ತು ಸಂತೋಷ ಆಯಿತು. ನಮ್ಮ ಕರ್ನಾಟಕದಲ್ಲಿ ಈ ಕಡೆ ಬೇರೆ ರಾಜ್ಯದ ವ್ಯಕ್ತಿಗಳದ್ದು ಈ ಥರ ಪುತ್ಥಳಿಗಳು ಸಿಗೋದು ಅಪರೂಪ. ಏನೋ ಶಿವಾಜಿದ್ದು ಒಂದಷ್ಟು ಸಿಗ್ಬೋದೇನೋ, ಅದು ಬಿಟ್ಟರೆ ಬೇರೆ ಯಾವುದು ನನಗೆ ತಿಳಿದ ಮಟ್ಟಿಗೆ ಇಲ್ಲ.